ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸ್ಟ್ಯಾಂಡಿಂಗ್ ಕಮಿಟಿ.
ಸರ್, ಸ್ವಲ್ಪ ಹತ್ತತ್ರ ಬನ್ನಿ.
ನಿಂತ್ಕೊಳಕ್ಕಾಗಲ್ರಿ.
ನಮ್ಮ ಜಿಲ್ಲೆಯ ಹೆಮ್ಮೆಯ ನಟ ಮತ್ತು ಹಿರಿಯ ರಾಜಕಾರಣಿಗಳು.
ಈ ಸಭೆಯನ್ನು ಮುಂದುವರಿಸ್ತಾರೆ. ನಾವೆಲ್ಲರೂ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ತೆರಳಬೇಕಾಗಿದೆ. ಅಲ್ಲಿಂದ ರಾಜ್ಯದ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಡೆದಾಡುವ ದೇವರು ಸಿದ್ಧಗಂಗಾ ಶ್ರೀಗಳ ಆರೋಗ್ಯವನ್ನು ವಿಚಾರಿಸಲಿಕ್ಕೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾವೆಲ್ಲರೂ ಅಲ್ಲಿ ಹೋಗ್ಬೇಕಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿನಲ್ಲಿ ಈ ಸಭೆಯನ್ನ ನಮ್ಮ ಜನಪ್ರತಿನಿಧಿಗಳು ನಾವೆಲ್ಲರೂ ಸೇರಿ 29ನೇ ತಾರೀಕು 11 ಗಂಟೆಗೆ ಮುಂದುವರೆದ ಸಭೆಯಾಗಿ ನಾವು ಮಾಡ್ತೇವೆ. ಈಗ ಉಸ್ತುವಾರಿ ಕಾರ್ಯದರ್ಶಿಗಳು ಈ ಸಭೆಯನ್ನ ಮುಂದುವರಿಸಿಕೊಡ್ಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ತಿಳಿಸಿದ್ದೇವೆ.
ಎಲ್ಲ ನಾನು ಮಾತಾಡಿದ್ದೀನಿ ಸರ್. ಈಗ ಇನ್ನೇನು ಶಾರ್ಟ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ನನಗೆ 55 ಲ್ಯಾಕ್ಸ್ ಬೇಕು. I have asked for 70 lakhs sir. ಇದು ಇನ್ ಆಂಟಿಸಿಪೇಷನ್.
ಓಕೆ. ತೋಟಗಾರಿಕೆ ವಿಸ್ತೀರ್ಣ 84,036 ಹೆಕ್ಟೇರ್ ಪ್ರದೇಶ ಇದೆ ಸರ್. ಅದರಲ್ಲಿ ಮೇಜರ್ ನಮಗೆ ತೆಂಗು 44,734 ಹೆಕ್ಟೇರ್ ಇದೆ ಸರ್. ಹಣ್ಣಿನ 15 ಹೆಕ್ಟೇರ್ ಇದೆ ಸರ್. ಮತ್ತು ತರಕಾರಿ ಬೆಳೆಗಳು 16,394 ಹೆಕ್ಟೇರ್ ಇದೆ ಸರ್. ಮುಖ್ಯವಾಗಿ ನಮ್ಮ ರಾಜ್ಯ ವಲಯ ಯೋಜನೆಗಳು ಮತ್ತು ಯೋಜನೆಗಳು ಒಟ್ಟು ನಮಗೆ ವಾರ್ಷಿಕ ಗುರಿ.
ಅದೇ ನೋಡಿ, ನಿಮ್ಮ ತೋಟಗಾರಿಕಾ ಹನಿ ನೀರಾವರಿಯಲ್ಲಿ 20 is the physical number target, sorry, target is 40.
Yes sir. Yes sir.
Achievement ಎಷ್ಟು ಆಗಿದೆ? ಫುಲ್ ಆಗಿದೆ.
ಅಚೀವ್ಮೆಂಟು 13 ಲಕ್ಷದ 64 ಲಕ್ಷ ಆಗಿದೆ ಸರ್.
18 ಆಗಿದೆ.
ಹೌದು ಸರ್.
18 ಆಗಿದೆ. ಸೊ ಇಲ್ಲಿ ಏನಾಗ್ತದೆ?
ಹೌದು ಸರ್. ಹನಿ ನೀರಾವರಿ ಡ್ರಿಪ್ ಇರಿಗೇಷನ್ ಸರ್. ಈಗ ಹಣ್ಣಿನ ಬೆಳೆಗಳಿಗೆ.
ಇಲ್ಲಿ ಏನು ಬ್ಯಾಕ್ ಎಂಡೆಡ್ ಸಬ್ಸಿಡಿ है?
ಹೌದು ಸರ್, ಹೌದು ಸರ್, ಎಲ್ಲ ಬ್ಯಾಕ್ ಎಂಡ್ ಸಬ್ಸಿಡಿ ಸರ್.
ಅದು ಇಲ್ಲಿ ನಿಮಗೆ IC ಮಾಡಬೇಕಲ್ಲ.